ನಮಸ್ತೆ ಫ್ರೆಂಡ್ಸ್, kannada stories ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾನು ನಿಮಗೆ ತಿರುಪತಿ ತಿರುಮಲನ ಅಲಿಪಿರಿಯ ಚರಿತ್ರೆಯನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಲಿಪಿರಿಯ ಮಾರ್ಗದಿಂದ ಆ ತಿರುಪತಿ ತಿರುಮಲನ ದರ್ಶನವನ್ನು ಪಡಿಬೋದು ಕಾಲುನಡಿಗೆಯಲ್ಲಿ ಹೋಗುವುದಾದರೆ. ಹಾಗಾಗಿ ಈ ಅದ್ಭುತವಾದ ಪ್ರದೇಶದ ಕುರಿತು ನಿಮಗೆ ಎಲ್ಲರಿಗೂ ತಿಳಿದಿದೆ. ಆದರೆ ಈ ಪ್ರದೇಶದ ಮಹತ್ವ ನಿಮಗೆಲ್ಲರಿಗೂ ತಿಳಿದಿದೆಯಾ? ಇಲ್ಲ ಅನ್ನೋದಾದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಿಮಗೆ ಈ ತಿರುಪತಿ ತಿರುಮಲನ ಅಲಿಪಿರಿ ಮೆಟ್ಟುವಿನ ಚರಿತ್ರೆಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಈ ಒಂದು ಅದ್ಭುತ ಪ್ರದೇಶ ಇರೋದಾದರೂ ಎಲ್ಲಿ? ಇದು ತಿರುಪತಿಗೆ ಹೋಗುವಾಗ ಎಂಟ್ರೆನ್ಸಲ್ಲಿ ನಿಮಗೆ ಸಿಗುತ್ತಲ್ಲ, ಒಂದು ದೊಡ್ಡ ಗರುಡ ಸ್ಟ್ಯಾಚ್ಯೂ ಕಾಣಿಸುತ್ತಲ್ಲ, ಆ ಸ್ಟ್ಯಾಚ್ಯೂ ಹತ್ರನೇ ಇರೋದೇ ಈ ಅಲಿಪಿರಿ ಮೆಟ್ಟು. ಅಂದರೆ ಅದೇ ದಾರಿನಲ್ಲಿ ಅಲಿಪಿರಿ ಮೆಟ್ಟು ಅಂದರೆ ಪಾದನಡಿಗೆಯ ಮೂಲಕ ಯಾರಾದರೂ ತಿರುಮಲನ ಸೇರಬೇಕು ಅಂತಂದರೆ ಈ ಅಲಿಪಿರಿ ಮೆಟ್ಟುವಿನಿಂದ ಸೇರ್ಬೋದು. ತಿರುಮಲಕ್ಕೆ ನಾವು ಹೋಗುವಾಗ ಎರಡು ಮೆಟ್ಟು ಇದೆ, ಅಂದರೆ ಎರಡು ದಾರಿಯಿಂದ ನಾವು ತಿರುಮಲಕ್ಕೆ ಸೇರ್ಬೋದು ಕಾಲ್ನಡಿಗೆಯ ಮೂಲಕ. ಒಂದು ಅಲಿಪಿರಿ ಮೆಟ್ಟು, ಹಾಗೆ ಇನ್ನೊಂದು ಶ್ರೀವಾರಿ ಮೆಟ್ಟು. ಶ್ರೀವಾರಿ ಮೆಟ್ಟುನಲ್ಲಿ ಹೋದರೆ ಬೇಗನೆ ತಿರುಪತಿಗೆ ತಲುಪ್ಬೋದು. ಆದರೂ ಕೂಡ ತುಂಬ ಜನ ಅಲಿಪಿರಿ ಮೆಟ್ಟುವನ್ನೇ ಆರಿಸ್ಕೊತಾರೆ. ಯಾಕೆ, ಇದರ ಮಹತ್ವ ಏನು ಅನ್ನೋದು ನಿಮಗೇನಾದ್ರು ಗೊತ್ತಿದೆಯಾ? ಇಲ್ಲ ಅಂದರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮೊದಲನೇದಾಗಿ ಈ ಅಲಿಪಿರಿ ಅನ್ನೋ ಹೆಸರು ಹೇಗೆ ಬಂತು ಅಂತ ನೋಡೋಣ. ಈ ಅಲಿಪಿರಿ ಮೆಟ್ಟುವಿನ ಹೆಸರು ಬಹಳಷ್ಟು ಈ ತಿರುಪತಿ ಪ್ರಾಂತ್ಯದಲ್ಲಿ ತಮಿಳಿಗರು ಹೆಚ್ಚಾಗಿದ್ದರಂತೆ ಆ ಕಾಲದಲ್ಲಿ. ಹಾಗಾಗಿ ಆ ತಮಿಳರು ಈ ಜಾಗವನ್ನು ಆದಿವರಂ ಅಂತ ಕರೀತಾ ಇದ್ರಂತೆ. ಆದಿವರಂ ಅಂದರೆ ಅಲಿಪಿರಿ ಮೆಟ್ಟು ಹತ್ತುವಾಗ ಮೊದಲನೇ ಮೆಟ್ಟು ಏನು ಸಿಗುತ್ತೆ ಆ ಮೆಟ್ಟನ್ನ ಆದಿವರಂ ಅಂತ ಕರೀತಾ ಇದ್ರಂತೆ. ಆ ಮೊದಲನೇ ಮೆಟ್ಟಿಗೆ ನಮಸ್ಕಾರ ಮಾಡಿ, ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಲ್ಲಿ ಪೂಜೆ ಸಲ್ಲಿಸಿ ಒಂದು ಕಾಯಿ ಹೊಡೆದು ಆ ನಂತರ ತಿರುಮಲ ಯಾತ್ರೆನ ಶುರು ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ ಅನ್ನೋದು ಅಲ್ಲಿದ್ದ ತಮಿಳಿಗರ ನಂಬಿಕೆ ಕೂಡ ಆಗಿತ್ತು. ಈ ಆದಿವರಂನ ಅವರು ಅಡಿಪಿರಿ ಅಂತ ಕೂಡ ಕರೀತಾ ಇದ್ರು. ಇಲ್ಲಿ ಬೃಹದಾಕಾರದ ಒಂದು ಹುಣಸೆ ಮರ ಇತ್ತಂತೆ. ಶ್ರೀ ವೈಷ್ಣವರು ಈ ಹುಣಸೆ ಮರನ ತುಂಬ ಪ್ರಾಮುಖ್ಯತೆ ಕೊಡ್ತಾ ಇದ್ರಂತೆ. ಹುಣಸೆ ಮರದ ಅಡಿಯಲ್ಲೇ ಶ್ರೀ ತಿರುಮಲ ತಿರುಪತಿ ವೆಂಕಟರಮಣ ಸ್ವಾಮಿ ಕೂಡ ನೆಲೆಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಪುಳಿ ಅಂತ ತಮಿಳಿನಲ್ಲಿ ಕರೆದ್ರೆ ಅದು ಹುಣಸೆ ಅಂದರೆ ಹುಳಿ ಅಂತ ಅರ್ಥ. ಅದಕ್ಕೆ ಈ ಜಾಗನ ಆದಿಪುಳಿ ಅಂತ ಕೂಡ ಕರೀತಾ ಇದ್ರು. ಯಾವುದು ಮೊದಲನೇ ಮೆಟ್ಟಿಲನ್ನ ಆದಿಪುಳಿ ಅಂತ ಕೂಡ ಕರೀತಾ ಇದ್ರು. ಈ ಅಲಿಪಿರಿ ಮೆಟ್ಟು ಹತ್ತುವಾಗ ಮೊದಲನೆಯದಾಗಿ ನಮಗೆ ಕಾಣೋದು ಈ ಗರುಡ ವಿಗ್ರಹ. ಈ ಗರುಡ ವಿಗ್ರಹ ಎಷ್ಟು ಆಕರ್ಷಕವಾಗಿದೆ ಅಂತಂದರೆ, ನಾವು ಎಲ್ಲೇ ಏನೇ ಯೋಚನೆ ಇದ್ರೂ ಅದು ಕಾಣಿಸಿದ ತಕ್ಷಣವೇ ಅದ್ರ ಕಡೆ ನಾವು ತುಂಬಾ ಅಟ್ರಾಕ್ಟ್ ಆಗಿಬಿಡ್ತೀವಿ ಅಲ್ವಾ? ನಿಮಗೂ ಕೂಡ ಈ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. 1971ರಲ್ಲಿ ಈ ಅಲಿಪಿರಿ ಮೆಟ್ಟು ಹತ್ತುವಾಗ ಒಂದು ದುರ್ಘಟನೆ ನಡೆದೋಗುತ್ತೆ. ಅದೇನಪ್ಪ ಅಂತಂದರೆ, ಈ 7ನೇ ಮೈಲಿಗಲ್ಲು ಏನಿದೆ ಅಲಿಪಿರಿ ಮೆಟ್ಟು ಹೋಗುವಾಗ ಅಲ್ಲಿ ಒಂದು ಹೆಣ್ಣಿನ ಹತ್ಯೆ ಆಗುತ್ತೆ. ಸ್ತ್ರೀ ಹತ್ಯೆ ಆಗಿರೋ ಸುದ್ದಿ ತಿರುಮಲದಲ್ಲಿ ಆಗಿದೆ ಅಂತ ಗೊತ್ತಾಗಿದ ತಕ್ಷಣವೇ ಎಲ್ಲೆಡೆ ಈ ಸುದ್ದಿ ಬೇಗ ಹರಡ್ಬಿಡುತ್ತೆ. ನಮಗೆ ಗೊತ್ತಿರೋ ಹಾಗೆ ಒಳ್ಳೆಯದು ಹರಡೋದಕ್ಕಿಂತ ಕೆಟ್ಟ ಸುದ್ದಿಗಳು ಬೇಗನೆ ಹರಡುತ್ತೆ ಅಲ್ವಾ? ಹಾಗಾಗಿ ಈ ಸುದ್ದಿ ಕೂಡ ತುಂಬಾ ಬೇಗ ಹರಡ್ಬಿಡ್ತು. ಆ ಸಮಯದಲ್ಲಿ TTDಯ ಸಂಸ್ಥಾಪಕರಾಗಿದ್ದ PVRK Prasad ಅವರು ಇದನ್ನು ಹೆಂಗಪ್ಪ ಜನರ ಮನಸ್ಸಿಂದ ತೆಗೆದು ಹಾಕೋದು, ಏನು ಮಾಡೋದು ಅಂತ ತುಂಬಾ ಯೋಚನೆ ಮಾಡಿದ್ರಂತೆ. ಆಗ ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ವಂತೆ. ಆಗ ಅವರು ಏನು ಮಾಡಿದ್ರು, ಅವರ ಕುಟುಂಬದೊಂದಿಗೆ ಒಂದು ಸತಿ ಈ ಅಲಿಪಿರಿ ಮೆಟ್ಟುವಿನ ಮಾರ್ಗವಾಗಿ ಆ ಶ್ರೀನಿವಾಸನ ದರ್ಶನ ಪಡೆಯೋಣ ಅಂತ ಹೇಳಿ ಅಲಿಪಿರಿ ಮೆಟ್ಟು ಮಾರ್ಗವಾಗಿ ದೇವರ ದರ್ಶನ ಪಡೆಯೋದಕ್ಕೆ ಹೋದ್ರಂತೆ. ಹಾಗೆ ಹೋಗುವ ಮಾರ್ಗದಲ್ಲಿ ಅವರಿಗೆ ಹಾಗೆ ಅವರ ಕುಟುಂಬದವರಿಗೆ ಸಾಕಷ್ಟು ಕಷ್ಟಗಳು ಎದುರಾದಂತೆ. ಬಿಸಿಲು, ಮಳೆ, ಗಾಳಿಗೆ ತತ್ತರಿಸಿ ಹೋಗಿದ್ರಂತೆ. ಹಾಗಾಗಿ ಇದಕ್ಕೆಲ್ಲ ಒಂದು ಶಾಶ್ವತವಾದ ಪರಿಹಾರ ಕಂಡು ಹಿಡ್ಕೊಳ್ಳೇಬೇಕು, ಎಲ್ಲ ಭಕ್ತಾದಿಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವರು ಒಂದಷ್ಟು ಡೆವಲಪ್ಮೆಂಟ್ಸ್ನ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಏನೇನು ಅಂತಂದರೆ, ದಾರಿ ಉದ್ದಕ್ಕೂ ಅವರು ಶೀಟ್ಸ್ನ ಹಾಕ್ಸಿದ್ರಂತೆ, ಅಂದರೆ ತೂಗು ಆಶ್ರಯಗಳನ್ನ ಹಾಕ್ಸಿದ್ರಂತೆ. ಅಲ್ಲಲ್ಲಿ ಸ್ಪೀಕರ್ಸನ್ನು ಇಟ್ಟು ಆ ಶ್ರೀನಿವಾಸನ ಧ್ಯಾನ ಸದಾ ಮುಳುಗ್ತಾ ಇರೋ ಥರ ಕೇಳಿಸ್ಬೇಕು ಅಂತ ಹೇಳಿ ಒಂದು ಅಲ್ಲಲ್ಲಲ್ಲಿ ಸ್ಪೀಕರ್ಸ್ ಇಟ್ಟು ಪ್ರತಿನಿತ್ಯ ಅಲ್ಲಿ ಆ ದೇವರ ಧ್ಯಾನ ಸ್ಮರಣೆ ನಡೀತಾನೆ ಇರುತ್ತೆ. ಹಾಗೆ ಒಂದಷ್ಟು ಜಾಗದಲ್ಲಿ ಈ ಜಿಂಕೆಗಳ ಉದ್ಯಾನವನ ಕೂಡ ಸೃಷ್ಟಿ ಮಾಡಿದ್ರಂತೆ. ಹಾಗೆ ಒಂದಷ್ಟು ಗೋಪುರಗಳು ಅರ್ಧಂಬರ್ಧ ಕನ್ಸ್ಟ್ರಕ್ಟ್ ಆಗಿರೋದು, ಹಾಗೆ ಮುರಿದು ಹೋಗಿರುವಂಥ ಗೋಪುರಗಳನ್ನೆಲ್ಲ ಸರಿ ಮಾಡಿದ್ರಂತೆ. ಸ್ವಲ್ಪ ಹೊತ್ತು ತಂಗಿದ್ದು ಸುಧಾರಿಸ್ಕೊಂಡು ಆ ನಂತರ ಹತ್ತಲಿ ಬೆಟ್ಟನ ಅಂತ ಹೇಳೋ ಕಾರಣಕ್ಕೋಸ್ಕರ. ಹಾಗೆ ಇನ್ನೂ ಒಂದಷ್ಟು ಎಲ್ಲ ಸೌಕರ್ಯಗಳನ್ನು ಮಾಡಿದರೂ ಕೂಡ ಅವರಿಗೆ ಚಿಂತೆ ಕಾಡ್ತಾನೆ ಇತ್ತಂತೆ. ಅಂದರೆ ಏನಪ್ಪ, ಆ ಹೆಂಗಸಿನ ಹತ್ಯೆ ಆಗಿತ್ತಲ್ಲ, ಅದು ಅವರ ಮನಸ್ಸಿಂದ ಹೋಗಲೇ ಇಲ್ವಂತೆ. ಆದ್ರೂ ಅವರು ಯೋಚನೆ ಮಾಡ್ತಾನೆ ಇದ್ರಂತೆ. ಎಲ್ಲಿ ಹೋದ್ರೂ ಕುಂತರು ನಿಂತರು ಅದೇ ಧ್ಯಾನ ಅನ್ನೋ ಥರ ಯೋಚನೆ ಮಾಡ್ತಿದ್ರಂತೆ. ಒಂದು ದಿನ ಅವರು ಅವರ ಮಾವನ ಮನೆಗೆ, ಕಾಕಿನಾಡದಲ್ಲಿರುವ ಅವರ ಮಾವನ ಮನೆಗೆ ಹೋಗ್ತಾ ಇದ್ರಂತೆ. ಹೋಗುವಾಗ ದಾರಿ ಮಧ್ಯ ಪೆದ್ದಂಪುರಂ ಅಂತ ಒಂದು ಜಾಗ ಸಿಕ್ತಂತೆ. ಅಲ್ಲಿ ಅವರಿಗೆ ಒಂದು ದೊಡ್ಡ ಬೃಹದಾಕಾರವಾದ ಆಂಜನೇಯನ ವಿಗ್ರಹವೊಂದು ಕಾಣಿಸ್ತಂತೆ. ಅದನ್ನು ವಿಚಾರಿಸಿದಾಗ ಅಲ್ಲಿ ಹೋಗಿ ನಮಸ್ಕರಿಸಿ ಅಲ್ಲಿನ ಸುತ್ತಮುತ್ತಲಿನಲ್ಲಿ ವಿಚಾರಿಸಿದಾಗ ಯಾರು ಈ ವಿಗ್ರಹ ಸ್ಥಾಪಿಸಿದರು ಅಂತ ಕೇಳಿದಾಗ ಅವರಿಗೆ ಗೊತ್ತಾಗಿದ್ದು ತೂಗು ಲಕ್ಷ್ಮಣಾಚಾರ್ಯ ಎನ್ನುವ ಒಬ್ಬ ಶಿಲ್ಪಿ ಇದನ್ನು ಕೆತ್ತನೆ ಮಾಡಿದ್ದಾರೆ ಅನ್ನೋದು. ಇದನ್ನು ಕೇಳಿದ ತಕ್ಷಣ ಅವರ ಬಳಿ ಹೋಗಿ, ದಯವಿಟ್ಟು ನೀವು ನಮಗೂ ತಿರುಪತಿಯಲ್ಲಿ ಇದೇ ರೀತಿಯಾದ ಒಂದು ಆಂಜನೇಯನ ವಿಗ್ರಹವನ್ನು ಕೆತ್ತನೆ ಮಾಡಿಕೊಡಬೇಕು ಅಂತ ಅವರ ಬಳಿ ಮನವಿ ಮಾಡಿಕೊಂಡ್ರಂತೆ. ಹಾಗಾಗಿ ಈ ತೂಗು ಲಕ್ಷ್ಮಣಾಚಾರ್ಯ ಎನ್ನುವ ಶಿಲ್ಪಿಯು ಅಲಿಪಿರಿ ಮೆಟ್ಟು ಹತ್ತುವಾಗ ಈ ಸಿಗುವ 8ನೇ ಮೈಲಿಗಲ್ಲಿನ ಬಳಿ ಈ ಬೃಹದಾಕಾರವಾದ ಆಂಜನೇಯನ ವಿಗ್ರಹ ಕೂಡ ಸ್ಥಾಪಿಸಿದ್ದ.
ಇದನ್ನು ಮಾಡಿದಾದಮೇಲೆ ನೆಕ್ಸ್ಟ್ ಗರುಡ ವಿಗ್ರಹವನ್ನು ಕೂಡ ಈ ಎಂಟ್ರೆನ್ಸಲ್ಲಿ ಸ್ಥಾಪಿಸ್ತಾರೆ, ಅಂದರೆ ಪ್ರವೇಶ ದ್ವಾರದಲ್ಲಿ ಕೂಡ ಸ್ಥಾಪಿಸ್ತಾರೆ. ಇದಿಷ್ಟು ಅಲಿಪಿರಿಯ ಒಂದು ಸಣ್ಣ ಕಥೆಯಾಗಿದೆ. ಹಾಗೆ ಇಲ್ಲಿಗೆ ರಾಮಾನುಜಾಚಾರ್ಯರು ಬರ್ತಾರಂತೆ. ಯಾರು? ತಿರುಪತಿ ಶ್ರೀನಿವಾಸನ ದರ್ಶನ ಪಡೆಯೋದಕ್ಕೆ ಅಂತ ಹೇಳಿ ರಾಮಾನುಜಾಚಾರ್ಯರು ಬರ್ತಾರಂತೆ. ಅದೆಷ್ಟೋ ದಿನ ರಾಮಾನುಜಾಚಾರ್ಯರು ಮೇಲಕ್ಕೆ ಹತ್ತಲಾಗದೆ, ಅಂದರೆ ಈ ದೇವರು ನೆಲೆಸಿರುವ 7 ಬೆಟ್ಟಗಳನ್ನು ತನ್ನ ಕಾಲಿನಲ್ಲಿ ಸ್ಪರ್ಶ ಮಾಡಬಾರದು, ಅದನ್ನು ಮಾಡಿದರೆ ಮೈಲಿಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೆಟ್ಟ ಹತ್ತಲೇ ಇಲ್ವಂತೆ. ಹಾಗೆ ಹತ್ತದೇನೆ ಅವರು ಅಲಿಪಿರಿ ಮೆಟ್ಟುವಿನ ಬಳಿ ಇರುವ ಗೋವಿಂದ ಆಲಯಕ್ಕೆ ಹೋಗಿ ಭೇಟಿ ನೀಡಿ ಅಲ್ಲಿಂದನೇ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ರಂತೆ. ಅಲಿಪಿರಿ ಮೆಟ್ಟುವಿನ ಕೆಳಗಡೆಯೇ ನಿಂತು ಸಾಷ್ಟಾಂಗವಾಗಿ ಶಿರಬಾಗಿ ನಮಿಸ್ತಾ ಇದ್ರಂತೆ ತಿರುಪತಿ ಶ್ರೀನಿವಾಸನಿಗೆ. ಹೀಗೆ ರಾಮಾನುಜಾಚಾರ್ಯರು ಕೂಡ ಅಲಿಪಿರಿ ಮೆಟ್ಟುವನ್ನು ಪ್ರವೇಶ ಮಾಡದೆ ಅದಷ್ಟು ಪವಿತ್ರವಾಗಿರುವುದು ಅಂತ ಸಾಬೀತುಪಡಿಸಿದ್ದಾರೆ. ಇದರ ಜೊತೆ ಜೊತೆಗೆ ನಮಗೆ ಅಲಿಪಿರಿ ಮೆಟ್ಟು ಹತ್ತುವಾಗ ಬಹಳಷ್ಟು ದೇವಾಲಯಗಳು ಸಿಗ್ತವೆ. ಅಂದರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಆಗಿರಬಹುದು, ವಿನಾಯಕ ಗುಡಿ ಆಗಿರ್ಬೋದು, ಶ್ರೀವಾರಿ ಪಾದಾಲ ಮಂಟಪವಾಗಿರ್ಬೋದು, ತಲೆ ಇರುಕೊಂಡು, ಹಾಗೆ ಗಾಳಿ ಗೋಪುರ, ಹಾಗೆ ಪುರಾತನದ ಪ್ರಖ್ಯಾತಿ ಹೊಂದಿರುವ ಒಂದು ಪುಷ್ಕರಣಿ, ಜಿಂಕೆಯ ಉದ್ಯಾನವನ, ನರಸಿಂಹಸ್ವಾಮಿ ದೇವಾಲಯ, ಅಕ್ಕಗಾರಿಲ್ಲ ಆಲಯ, ಹಾಗೆ ಮೋಕಾಳ ಪರ್ವತಂ ಕೂಡ ಸಿಗುತ್ತದೆ. ಹಾಗೆ ಭಾಷೆಕುರಲ ಸನ್ನಿಧಿ ಕೂಡ ಸಿಗುತ್ತದೆ. ಜೊತೆಗೆ ಸಾಕ್ಷಾತ್ ಆ ತಿರುಪತಿ ತಿಮ್ಮಪ್ಪ ಶ್ರೀನಿವಾಸನ ದರ್ಶನ ಕೂಡ ಆಗುತ್ತದೆ. ನಿಮಗೆ ಈಗ ಗೊತ್ತಾಯ್ತಲ್ಲ ಅಲಿಪಿರಿ ಮೆಟ್ಟುವಿನ ಮಹತ್ವವೇನು, ಅಲ್ಲಿ ಏನೇನು ಕಂಡುಬರುತ್ತದೆ, ಅದಕ್ಕೆ ಎಷ್ಟು ದೊಡ್ಡ ಇತಿಹಾಸ ಇದೆ ಅಂತ ಹೇಳಿ. ಈ ಅಲಿಪಿರಿ ಮೆಟ್ಟುವನ್ನು ಮಾರ್ಗವಾಗಿ ನೀವು ಕೂಡ ಒಮ್ಮೆ ಆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಕಾಲ್ನಡಿಗೆಯ ಮೂಲಕ ಒಮ್ಮೆ ಮಾಡಿ ನೋಡಿ. ನಿಮಗೆ ಮನಸ್ಸಾಕ್ಷಿಗೆ ಸಿಗುವ ಆನಂದ ಸುಖನೇ ಬೇರೆಯಾಗಿರುತ್ತದೆ. ಇದಿಷ್ಟು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.